Kalasa ದಲ್ಲಿ ಭದ್ರಾ ನದಿಗೆ picup ಸಮೇತ ಏನೊಂದು ಯುವಕ ಬಿದ್ದಿರ್ತಾನೆ. ಇಲ್ಲಿವರೆಗೂ ಕೂಡ ಆತನ ಮೃತದೇಹ ಪತ್ತೆಯಾಗಿರೋದಿಲ್ಲ. ಸದ್ಯಕ್ಕೆ ಜೀಪ್ ಮಾತ್ರ, picup ಮಾತ್ರ ಪತ್ತೆಯಾಗಿರುವಂಥದ್ದು. ಒಂದು ದಿನ ಕಳೆದರೂ ಕೂಡ ಆತನ ಮೃತದೇಹ ಎಲ್ಲಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಆ ಮೃತದೇಹವನ್ನು ಹುಡುಕುವ ನಿಟ್ಟಿನಲ್ಲಿ ಒಂದಷ್ಟು ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ಸದಸ್ಯರೆಲ್ಲರೂ ಕೂಡ ಇಲ್ಲಿವರೆಗೂ ಕೂಡ ಮಧ್ಯಾಹ್ನದಿಂದ ಇಲ್ಲಿವರೆಗೂ ಕೂಡ ಈಗ ಸಂಜೆ ಒಂದು 7 ಗಂಟೆ 7:30 ಆಗಿದೆ, ಇಲ್ಲಿವರೆಗೂ ಕೂಡ ಹುಡುಕಿದ್ರು. ಆದರೆ ಯಾವುದೇ ರೀತಿಯ ಸುಳಿವು ಸಿಕ್ಕಿಲ್ಲ. ನೀವು ನೋಡ್ತಿರ್ಬೋದು, ಮೂಡಿಗೆರೆಯಿಂದ ಬಂದು Kalasa ದಲ್ಲಿ ಆ ಒಂದು ಭದ್ರಾ ನದಿಯ ಆರ್ಭಟವನ್ನು ನೋಡಿದರೆ ಹೆದರಿಕೆ ಆಗುತ್ತೆ. ನಿಂತ್ಕೊಂಡು ನೋಡಿದರೆ ಇನ್ನು ಅಲ್ಲಿಗೆ ಇಳಿಯುವ ಆ ಒಂದು ಮಾತಿದೆಯಲ್ಲ, ಅದು ಒಂದು ರೀತಿಯಾದಂಥ ಸವಾಲೇ ಸರಿ. ಅಂತಹ ಒಂದು ಪ್ರವಾಹದ ರೂಪದಲ್ಲಿ ಹರಿತಿರುವಂತಹ ನದಿಯಲ್ಲಿ ಈ ಎಲ್ಲ ಸದಸ್ಯರು ಕೂಡ ಏನೊಂದು ನದಿಗೆ ಬಿದ್ದಿದ್ದಂತಹ ಶಮಂತನ ಮೃತದೇಹವನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡಿದರು. ಆದರೆ ಇಲ್ಲಿವರೆಗೂ ಕೂಡ ಸಾಧ್ಯವಾಗಿಲ್ಲ. ಯಾವ ರೀತಿಯಾಗಿತ್ತು ಅಲ್ಲಿ ಪ್ರದೇಶ, ಒಂದಷ್ಟು ಮಳೆ ಕೂಡ ನಿರಂತರವಾಗಿ ಬರ್ತಿರೋದು, ಗಾಳಿ ಕೂಡ ಬರ್ತಿರುವಂಥದ್ದು. ಈ ನಡುವೆ ಒಂದಷ್ಟು ಪ್ರಯತ್ನ ಕೂಡ ಮಾಡಿದರು. ಏನಾಯಿತು ಅಂತಕ್ಕೆ ನಾನು ಅವರನ್ನು ಕೇಳ್ತೀನಿ. ಸರ್ ಹೇಳಿ, ಇವತ್ತು ನೋಡಿದ್ರಿ, ಯಾವ ರೀತಿಯಾಗಿ ಏನಾದರೂ ಸುಳಿವು ಸಿಗುವಂಥ ಹಂತ ಏನಾದ್ರು ಇತ್ತ ಅನ್ನುವಂಥದ್ದು?
ಇಲ್ಲ ಸರ್, ಅಲ್ಲಿ ಬಂದು ಏನಾಗಿದೆ ಅಂದರೆ ತುಂಬ ಡೀಪ್ ಇದೆ, ಹೆವಿ ಡೀಪ್ ಇದೆ.
ಹ್ಮ್
ಮತ್ತು ಅದು ಹೇಳ್ಬೇಕಂದ್ರೆ ಅದು 30 ಅಡಿ ಮೇಲೆ ಆಳ ಇದೆ.
ಹ್ಮ್
ಬಟ್ ಯಾವುದೇ ಥರದ ನಮಗೆ ಅಲ್ಲಿ ಸುಳಿವು ಸಿಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಸುಳಿವು ಪ್ರಕಾರದಲ್ಲಿ ಅಲ್ಲಿ ಇದೆ ಇಲ್ವೋ ಅನ್ನೋದು ನಮಗೂ ಒಂಚೂರು ಕೊರತೆ ಇದೆ. ಅದು ಇದು ಗೊತ್ತಾಗೋದು, ಇದು ನಮಗೆ ಗೊತ್ತಾಗಲ್ಲ ಇದು.
ಹ್ಮ್ ಈ ಕೆರೆ ಬೇರೆ ಥರ ಆದ್ರೆ ಗೊತ್ತಾಗೋದು. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಡೀಪ್ ಇದೆ, ತುಂಬ ಡೀಪ್ ಇದೆಯಲ್ಲ, ಹಂಗಾಗಿ ಅದು ನೀರು ಬೇರೆ ಒಂಥರ ಈ ಕೆಸರು ನೀರು, ಅದು ಗೊತ್ತಾಗಲ್ಲ ನಮಗೆ.
ಹ್ಮ್
ಮತ್ತು ಅಡಿಯಲ್ಲಿ ಕೊಚ್ಚಲು ನೀರು ಬೇರೆ ಅದರಲ್ಲಿ, ಹಂಗಾಗಿ ನಮಗೂ ಒಂಚೂರು ಒಳಗೆ ಹೋಗ್ಬೇಕು, ನಮಗೊಂಚೂರು ಭಯ ಜಾಸ್ತಿ ಆಗ್ತಿದೆ.
ಹ್ಮ್ ಹ್ಮ್
ಆದರೂ ಹುಡುಕಿದ್ದೀವಿ, ಒಂಚೂರು ಶ್ರಮ ಪಟ್ಟಿದ್ದೀವಿ ನಾವು. ಮತ್ತು ಇನ್ನು ಹೇಳ್ಬೇಕಂದ್ರೆ ತುಂಬ ಶ್ರಮ ಪಡೋದೆಲ್ಲ ಪಟ್ಟಿದ್ದೀವಿ, ಇನ್ನು ಉಳಿದಿದ್ದು ನಾಳೆ ನೋಡೋಣ ಅಂತ.
ಎಸ್ ಪುಷ್ಪವನವರೇ, ನೀವು ಕೂಡ ಇಂಥವು ಅನೇಕ ಸಂದರ್ಭಗಳಲ್ಲಿ ಹೋಗಿದ್ದೀರಿ, ಶವಗಳನ್ನು ಹೊರಗಡೆ ತೆಗೆದಿದ್ದೀರಿ. ಇಲ್ಲಿ ಯಾವ ರೀತಿಯಾಗಿತ್ತು ಪರಿಸ್ಥಿತಿ ಅನ್ನುವಂಥದ್ದು?
ಹಳ್ಳ ಅಂದರೆ ದೊಡ್ಡ ಹಳ್ಳ, ಭಾರಿ ಸಿಕ್ಕಾಪಟ್ಟೆ ನೀರಿದೆ, ಆಳನೂ ಜಾಸ್ತಿ ಇದೆ. ಅಡಿಗಡೆ ಕೋಲ್ಡ್ ಸಿಕ್ಕಾಪಟ್ಟೆ ಇದೆ. ಸಾಯಂಕಾಲ ಟೈಮೆಲ್ಲ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಆದಷ್ಟು ನಾವು ಹುಡುಕಿದ್ವಿ, ಆ ಚಾನ್ಸಕ್ಕೆ ಅಲ್ಲಿ ಇರಲ್ಲ, ಮುಂದೆಲ್ಲ ಸೈಡಲ್ಲಿ ಸಿಗ್ಬೋದು ಅಂತ ನಮ್ಮ ಅಭಿಪ್ರಾಯ.
ಇರ್ಬೋದಾ ಅನ್ನುವಂಥದ್ದು ಇದೆಯಾ ಅಥವಾ ಏನಾರ ಕೊಚ್ಕೊಂಡು ಹೋಗಿರೋ?
ಅಲ್ಲಿ ಅಲ್ಲಿ ಕೊಚ್ಚಿಗೆ ಹೋಗೋದು, ಮುಂದಕ್ಕೆ ಹೋಗಿದೆ. ಮುಂಚೆಕ್ಕೆಲ್ಲ ಸೈಡ್ ಸಿಗ್ಬೋದು, ಅಲ್ಲಿಲ್ಲ, ಅಲ್ಲಿರಲ್ಲ ಈ ಚಾನ್ಸ್.
ಬಟ್ ಅಂದಾಜು ಮಾಡ್ಲಿಕ್ಕೆ ಕೂಡ ಸಾಧ್ಯ ಆಗಲ್ಲ ಎಲ್ಲಿದೆ ಅನ್ನುವಂಥದ್ದು.
ಮಾಡೋಕ್ಕೆ ಸಾಧ್ಯ ಆಗಲ್ಲ. ಎಲ್ಲಿ ಅಂತ ಹೇಳೋಕ್ಕಾಗಲ್ಲ ಸರ್.
ತುಂಬ ಪ್ರಯತ್ನ ಪಟ್ರಿ.
ತುಂಬ ಪ್ರಯತ್ನ ಪಟ್ಟಿವಿ.
ಹರೀಫ್ ಅವ್ರೆ, ಏನು ಅನಿಸ್ತೀರಿ? ನೀವು ಕೂಡ ಅನೇಕ ಕಡೆ ಇಂಥ ಸಂದರ್ಭ ಹೋಗಿದ್ದೀರಿ, ನೋಡಿದ್ದೀರಿ. ಇಲ್ಲಿ ಇರುವಂಥ ಪ್ರದೇಶವನ್ನು ನೋಡಿದಾಗ ಏನು ಅನ್ನಿಸ್ತಿದೆ? ಶವ ಸಿಗ್ಬೋದಾ ಅನ್ನುವಂಥ ಏನಾರ ಅನಿಸ್ತಿದೆಯಾ ನಮಗೆ?
ಶವ ಈಗಾಗಲೇ ಏನಂದರೆ ಪಿಕಪ್ನ ಎತ್ತಿದ್ದಾರೆ. ಅಗ್ನಿಶಾಮಕ ದಳದವರು ಮತ್ತು ಸಾರ್ವಜನಿಕರು ಸೇರಿ ಪಿಕಪ್ನ ಎತ್ತಿದ್ದಾರೆ. ಅವಾಗ ನಾವು ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ನಾವು ಸಿಬ್ಬಂದಿಗಳು ಎಲ್ಲೆಲ್ಲ ಇರ್ತೀವಿ. ನಾವೆಲ್ಲ ಒಂದುಗೂಡ್ಕೊಂಡು ಈ ಸ್ಥಳಕ್ಕೆ ಬಂದು ಈಗ ಶೋಧ ಕಾರ್ಯಕ್ರಮ ಮಾಡಿದ್ದಾರೆ. ಸುಮಾರು 30ರಿಂದ 40 ಅಡಿ ಆಳದ ಒಂದು ಗುಂಡಿಯಲ್ಲಿ ಶೋಧನೆ ಮಾಡಿ ಆಗಿದೆ. ಅಂದರೆ ಈಗಾಗಲೇ ಕತ್ಲೆ ಆಗಿದೆ ಸರ್. ಅಂದರೆ ಏನಾಗಿದೆ ಅಂದರೆ ಅದು ನಿನ್ನೆ picup ಬಿದ್ದಿರೋದ್ರಿಂದ ಆ picup ಗ್ಲಾಸ್ ಎಲ್ಲ ಓಪನ್ ಆಗಿದೆ. ಹೊರಗಡೆ ತೆಗೆದಾಗ ಅದು ಕೊಚ್ಕೊಂಡು ಹೋಗಿ ಕೆಳಗೆ ಒಂದು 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 2 ಕಿಲೋಮೀಟರ್ ದೂರದಲ್ಲಿರ್ಬೋದು. ಮತ್ತು ಸ್ಥಳೀಯರು ಸಹ ಫೋನ್ ಮೂಲಕ ಕರೆಗಳು ಮಾಡಿದರು. ನಾವು ಈಗ ನಾಳೆ ಕೆಳಗೆ ಒಂದು ದೊಡ್ಡ ಸೇತುವೆ ಇದೆ ಸರ್. ಆ ಸೇತುವೆಯಿಂದ ಸುಮಾರು ಒಂದು 3-4 ಕಿಲೋಮೀಟರ್ ದೂರ ತನಕ ನಾಳೆ ಬೆಳಗ್ಗೆ ಒಂದು 10ರಿಂದ 11 ಗಂಟೆಗೆ ಬಂದು ಒಂದು ಕಾರ್ಯಾಚರಣೆ ನಾವು ಮುಂದುವರಿಸ್ತೀವಿ ಸರ್.
ಈಗ ನದಿ ತುಂಬ ಜೋರಾಗಿ ಹರಿತಿರೋದ್ರಿಂದ ಎಲ್ಲಿದೆ ಅಂತೇಳಿ ಅಂದಾಜು ಮಾಡೋದು ಕೂಡ ಕಷ್ಟ ಅಲ್ವಾ?
ಈಗ ಅದು ಏನಾಗಿದೆ ಸರ್ ಅಂದರೆ ಈಗಾಗಲೇ ಗೋಡು ನೀರು ಸುಮಾರು ಬಂದಂಗೆ ಟೈಮ್ ಟೈಮ್ ಆದ ತಕ್ಷಣನೇ 2 ಅಡಿ 3 ಅಡಿ ಹೈಟ್ ಆಗ್ತಾ ಇದೆ. ಈಗಾಗಲೇ ಮುಳುಗಿರುವ ನಮ್ಮ ಸದಸ್ಯರುಗಳು ಒಳಗೆ ಹೋಗಿದ್ದಾರೆ. ಹೋಗಿ ಅದು ಒಳಗಡೆ ಕೊಚ್ಕೊಂಡು ಹೋಗ್ತಿದೆ, ಸುಳಿ ಬರ್ತಾ ಇದೆ. ನಾವು ಈಗಾಗಲೇ ಬಂದಿದ್ವಿ, ನಮ್ಮ ಒಂದು ಪ್ರಾಣ ಲೆಕ್ಕಿಸದೆ ಅದನ್ನು ನಾವು ಹುಡುಕಿದ್ವಿ, ಸಿಗಲಿಲ್ಲ. ಈಗ ಸುಮಾರು ಆಳ ಇದೆ ಸರ್, ಭಾರಿ ಕಷ್ಟ ಇದೆ. ಸಿಗಬಹುದು, 100ಕ್ಕೆ 90 ಭಾಗ ಸಿಗ್ಬೋದು. ನಾಳೆ ನಾವು ಬೆಳಗ್ಗೆ ಬರ್ತೀವಿ ಸರ್ ಅಲ್ಲಿಗೆ.
Yes sir, thank you.
Okay sir.
Yes, ಇದು ಸಾಮಾಜಿಕ ಸಕ್ರಿಯ ಸೇವಾ ಸಂಸ್ಥೆಯ ಸದಸ್ಯರೇನಿದ್ದಾರೆ ಅವರು ಹೇಳ್ತಿರುವಂಥದ್ದು, ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು. ಯಾಕಂತ ಹೇಳಿದರೆ ಇಂಥ ಮಳೆ ಗಾಳಿಯಲ್ಲಿ ಇವರು ಪ್ರತಿಯೊಬ್ಬರ ಇನ್ನೊಂದ್ಸರಿ ಇವ್ರನ್ನೆಲ್ಲರನ್ನ ತೋರಿಸ್ಬೇಕು. ಯಾಕಂತ ಹೇಳಿದರೆ ಯಾವ ರೀತಿಯಾಗಿ, ಯಾಕೆಂದರೆ ಎಲ್ಲಿ ಆದರೂ ಕೂಡ ಈ ರೀತಿಯ ಘಟನೆಗಳು ಆಯಿತು ಅಂತ ಹೇಳಿದ್ರು ಕೂಡ ಅವರ ಕಿವಿಗೆ ಬಿದ್ದರೆ ಎಲ್ಲಿ ಇದ್ದರೂ ಕೂಡ ಈ ರೀತಿಯಾಗಿ ಹೋಗ್ತಾರೆ. ತಮ್ಮ ಕೈಲಾದಂತಹ ಒಂದು ಎಷ್ಟು ಅವರು ಹೇಳಿದರು, ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಆ ಕೆಲಸವನ್ನು ಮಾಡ್ತಾರೆ, ಹುಡುಕುವಂಥ ಕೆಲಸ ಮಾಡ್ತಾರೆ. ಯಾಕಂದರೆ ಅಟ್ಲೀಸ್ಟ್ ಆಗ ಈಗ ಘಟನೆ ಆಗಬಾರ್ದಿತ್ತು, ಆಗೋಗಿದೆ. ಅಟ್ಲೀಸ್ಟ್ ಆ ಮೃತದೇಹ ಆದರೂ ಸಿಕ್ಕಿದ್ರೆ ಆ ಒಂದು ಅಂತ್ಯ ಸಂಸ್ಕಾರ ನಡೆಸೋದಾಗಲಿ, ಆ ಆತ್ಮಕ್ಕೆ ಒಂದು ಮೋಕ್ಷ ಕೊಡಬೇಕು ಅನ್ನುವಂಥದ್ದು ಒಂದು ಎಲ್ರಿಗೂ ನಡ್ಕೊಂಡು ಬಂದಂಥ ಒಂದು ಸಂಪ್ರದಾಯ. ಆ ಹಿನ್ನೆಲೆಯಲ್ಲಿ ಅಟ್ಲೀಸ್ಟ್ ಆ ಮೃತದೇಹ ಆದರೂ ಸಿಗುವಂಥ ಆಗಲಿ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನವನ್ನು ಇವರೆಲ್ಲರೂ ಕೂಡ ಮಾಡಿದರು. ಆದರೆ ಭದ್ರಾ ನದಿ ಅಂತ ಹೇಳಿದರೆ ಕೇಳಬೇಕಾ, ಅದರ ಆರ್ಭಟ ಹೇಗಿರುತ್ತೆ ಅಂತ ಹೇಳಿದರೆ ಈಗ ಆಲ್ರೆಡಿ ಹೇಳಿದರು 30, 35, 40 ಅಡಿಯಷ್ಟು ಆಳ ಇರುವಂಥದ್ದು. ಜೋರಾಗಿ ಮಳೆ ಬಂದಂಥ ಸಂದರ್ಭದಲ್ಲಿ ಹೇಳಿದರು 1 ಅಡಿ, 2 ಅಡಿ, 3 ಅಡಿ ಹೀಗೆ ಏರಿಕೆ ಆಗ್ತಾನೆ ಹೋಗುತ್ತೆ. ಹೀಗಾಗಿ ಇದೊಂದು ರೀತಿಯಾಗಿ ಸವಾಲೇ ಸರಿ. ಇಂತಹ ವಿಷಮ ಪರಿಸ್ಥಿತಿಯಲ್ಲೂ ಕೂಡ ಇವರೆಲ್ಲರೂ ಕೂಡ ಆ ಒಂದು ಹುಡುಕಾಟವನ್ನು ಮಾಡಿದರು. ಆದರೆ ಇಲ್ಲಿವರೆಗೂ ಕೂಡ ಶಮಂತನ ಮೃತದೇಹ ಪತ್ತೆಯಾಗಿಲ್ಲ. ಹಾಗಾಗಿ ನಾಳೆ ಕೂಡ ಅದರ ಕಾರ್ಯಾಚರಣೆಯನ್ನು ಮುಂದುವರಿಸ್ತೀವಿ ಅನ್ನೋಂಥ ಮಾತುಗಳನ್ನು ಇಲ್ಲಿ ಆ ತಂಡದ ಸದಸ್ಯರು ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು Prashanth Mudigere, public impact, Kalasa.
Demand, demand, demand. New Chennai shopping August 1ರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ ಚಿಕ್ಕಮಗಳೂರಿನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ 199 ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.